ಆಂಟಿ, ನಾನು ಹುಚ್ಚಿನಲ್ಲ ಆಂಟಿ. ನಾನೊಬ್ಬ school teacher, government school teacher. ಈ ಊರು ಸ್ಕೂಲಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ನಾನು ಇಲ್ಲಿಗೆ ಬಂದೆ ಆಂಟಿ, ಅಷ್ಟೇ. ನನ್ನ ಹೆಂಡತಿ ಸರಸ್ವತಿ ನಿಮ್ಮನೆ ಒಳಗಡೆನೆ ಬಂದು ಆಂಟಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲೊಂದು ಮಿಸ್ಟೇಕ್ ಮಾಡಿದ್ದೀನಿ ನಾನು. ರಾಮು ಮತ್ತು ಕೀರ್ತಿ SLC exam ಬರೆದ್ರು. ಮತ್ತು ಕಾರುಣ್ಯ, ಚೈತನ್ಯ ಇನ್ನೂ ಸೆವೆಂತಲ್ಲೇ ಇದ್ದಾರೆ. ಅದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ರಾಮು ಮತ್ತು ಕೀರ್ತಿ SLC exam ಮುಗಿದ್ಮೇಲೆ ಕಾರುಣ್ಯ ಮತ್ತು ಚೈತನ್ಯ ನೈನ್ತ್ ಸ್ಟ್ಯಾಂಡರ್ಡ್ಗೆ ಬರಬೇಕಾಗಿತ್ತು. ಅವ್ರನ್ನ ನೈನ್ತ್ ಸ್ಟ್ಯಾಂಡರ್ಡ್ ತೊಗೊತಾ ಇದ್ದೀನಿ. ಮತ್ತು ಸ್ನೇಹ ಮತ್ತು ಆದಿಶಂಕರ್ನ ಸೆವೆಂತ್ ಸ್ಟ್ಯಾಂಡರ್ಡ್ ತೊಗೊತಾ ಇದ್ದೀನಿ. ಕಾರುಣ್ಯ ಮತ್ತು ಕೈಲಾಶ್ ಇಬ್ಬರೂ ಟ್ವಿನ್ಸ್ ಅಲ್ವಾ, ಹಂಗಾಗಿ ಅವರಿಬ್ಬರೂ ನೈನ್ತ್ ಸ್ಟ್ಯಾಂಡರ್ಡಲ್ಲೇ ಇರ್ತಾರೆ. ಚೈತನ್ಯ, ಕಾರುಣ್ಯ, ಕೈಲಾಶ್ ಮೂರು ಜನನು ನೈನ್ತ್ ಸ್ಟ್ಯಾಂಡರ್ಡ್ಗೆ ಬರ್ತಾರೆ. ನೋಡಪ್ಪ, ನೀನು ಯಾರೋ ನನಗೆ ತಿಳಿದು. ನಮ್ಮ ಮನೆಗೆ ಹಂಗೆ ಹೆಸರಿರೋರು ಯಾರು ಬಂದಿಲ್ಲಪ್ಪ. ನೀನು ಹೋಗಪ್ಪ ಇನ್ನ. ಸರಸ್ವತಿ ಅನ್ನೋ ಹೆಸರೋರು ಯಾರು ನಮ್ಮ ಮನೆಗೆ ಬಂದಿಲ್ಲಪ್ಪ.
ಆಂಟಿ, ನನ್ನ ಹೆಂಡತಿ ಆಂಟಿ, ಅವಳಿಗೇನೂ ಗೊತ್ತಾಗಲ್ಲ, ತುಂಬ ಅಮಾಯಕಳು. ಮತ್ತು ನಾನು ಇಲ್ಲಿ ಬಿಟ್ಬಿಟ್ಟು ಹೋದರೆ, ಅವಳು ಬರೋವಾಗ ದಾರಿಗೀರಿ ತಪ್ಪೋದ್ರೆ ಅವಾಗ ನಾನು ಏನು ಮಾಡಲಿ? ನನಗಿಬ್ಬರು ಮಕ್ಕಳಿದ್ದಾರೆ ಆಂಟಿ.
ಇಲ್ಲಪ್ಪ, ನೀನು ಹೇಳೋ ಹೆಸರೋರು ಇಲ್ಲಿ ಯಾರೂ ಇಲ್ಲ. ದಯವಿಟ್ಟು ನೀನು ಇಲ್ಲಿಂದ ಹೋಗಪ್ಪ. ಬೇರೆ ಎಲ್ಲಾದರೂ ಅವಳೇನೋ ಹುಡ್ಕೋಗಪ್ಪ. ನಮ್ಮ ಮನೆಗೆ ಯಾರೂ ಬಂದಿಲ್ಲ.
ಇಲ್ಲ ಆಂಟಿ, ಈ ಮನೆ ಒಳಗಡೆನೆ ಬಂದಿದ್ದು, ನಾನು ನೋಡಿದ್ದೀನಿ ಆಂಟಿ.
ಇಲ್ಲ ಇಲ್ಲ, ಬಂದಿಲ್ಲಪ್ಪ. ಬಂದಿದ್ರೆ ಬೇರೆ ಹೆಣ್ಮಕ್ಳು ನಿಕ್ಕೊಂಡು ನಾವೇನು ಮಾಡೋಣಪ್ಪ? ಅದು ಬೇರೆ ನೀನು ಹೆಂಡ್ತಿ ಅಂತೀಯ, ಇಬ್ಬರು ಮಕ್ಕಳವ್ರೆ ಅಂತೀಯ, ನಾವೇ ಕಳಿಸ್ತಾ ಇದ್ರಲ್ಲ.
ಏ ಶಾಂತ, ಶಾಂತ!
ಆಪ ಬಾಪ.
ಯಾರಿದು? ನಮ್ಮ ಮನೆ ಒಳಗೆ ಬರೋಕ್ಕೆ ಇವ್ರಿಗೆ ಎಷ್ಟು ಧೈರ್ಯ? ಹಾಂ?
ಯಾರು ಸರಸ್ವತಿ ಅಂತಪ್ಪ, ನಿಮ್ಮ ಮನೆಯೊಳಕ್ಕೆ ಬಂದ್ಲು ನನ್ನ ಹೆಂಡ್ತಿ ಅಂತ ಹೇಳ್ಬಿಟ್ಟು ಈ ಅಪ್ಪನ ಕೇಳ್ತಾವನೆ. ಯಾರು ನಮ್ಮ ಮನೆಗೆ ಬಂದೇ ಇಲ್ಲ.
ಇವಾಗಿನ ಕಾಲದಾಗ ಜನ ಹೆಂಗವ್ರಂತ ನಿಂಗೇನು ತಿಳಿಯಲ್ಲೇನಮ್ಮ? ಹಾಂ, ಯಾರೋ ಏನೋ ಅಂತ ಬರೋದು, ನೀರು ಕೇಳ್ದಂಗೆ ಕೇಳೋದು, ಮನೆಯೆಲ್ಲ ನೋಡ್ಕೊಂಡು ಹೋಗೋದು, ರಾತ್ರಿ ಹೊತ್ತು ಕಣ್ಣು ಹಾಕಕ್ಕೆ ಬರೋದು. ಈ ಅಪ್ಪನ ಯಾರನ್ನ ಒಳಗಡೆ ಬಿಟ್ಟಿದ್ದಿಲ್ಲ, ನಿಂಗೇನು ಬುದ್ಧಿ ಇಲ್ಲೇನೆ?
ಅಯ್ಯೋ, ನಾನು ಏನು ಮಾಡ್ಲಪ್ಪ? ಅಡುಗೆ ಮನೆ ಈಚೆಗೆ ಬರೋಷ್ಟ್ರಲ್ಲಿ ಮನೆಯೊಳಗೆ ನಿಂತ್ಕೊಂಡಿದ್ನು.
ಯಾರೋ ನೀನು? ಹಾಂ, ನನ್ನ ಹೆಂಡತಿ ಸರಸ್ವತಿ ಅಂತ ನಿಮ್ಮ ಮನೆಯೊಳಗೆ ಬಂದ್ಲು, ಅದಕ್ಕೆ ನಾನು ಹುಡ್ಕೊಂಡ್ ಬಂದೆ. ಸರಸ್ವತಿ? ಯಾವ ಸರಸ್ವತಿ? ಹಾಂ, ಯಾವ ಸರಸ್ವತಿನೋ ಯಾವ ಸರಸ್ವತಿನೂ ನಮ್ಮ ಮನೆಯೊಳಗೆ ಬಂದಿಲ್ಲ. ಯಾವ ಊರ ನಿಂದು? ಯಾವ ಊರು ನಿಂದು? ನಮ್ಮದು ಸಿದ್ದಾಪುರ. ಸಿದ್ದಾಪುರನಾ? ಸಿದ್ದಾಪುರದಾಗ ಯಾರ ಮನೆ? ಶಾನ್ ಬೊಗ್ರು ಸದಾಶಿವಪ್ಪನವ್ರ ಅಳಿ ನಾನು. ಓ ಸರಿ ಸರಿ. ಅಲ್ಲ, ನಿನ್ನ ಹೆಂಡ್ತಿ ನಮ್ಮ ಮನೆಗೆ ಏನಕ್ಕೆ ಬರ್ತಾಳೆ? ಇಲ್ಲ, ನನ್ನ ಹೆಂಡ್ತಿ ಬಂದವಳೆ, ನಿಮ್ಮ ಮನೆಗೆ ಬಂದ್ಲು. ಶಾನ್ ಬೊಗ್ರು ಒಬ್ಬಳೇ ಮಗಳು, ನಾನೇ ಮದುವೆ ಆಗಿರೋದು. ನಾನು ಗೌರ್ಮೆಂಟ್ ಸ್ಕೂಲ್ ಟೀಚರು. ಇಲ್ಲಿ ಸ್ಕೂಲೊಳಗೆ ಏನೋ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಅಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡಿದ್ಲು. ಎಷ್ಟು ಕರೆದ್ರೂ ಬರಲೇ ಇಲ್ಲ. ನಿಮ್ಮ ಮನೆ ಒಳಗಡೆ ಓಡ್ ಬಂದ್ಲು, ಅದಕ್ಕೆ ನಾನು ಹಿಂದೆನೇ ಬಂದೆ. ನಿನ್ನ ಹೆಂಡ್ತಿ ನಮ್ಮ ಮನೆಗೆ ಏನಕ್ಕಪ್ಪ ಬರ್ತಾಳೆ? ಹಾಂ, ಎಷ್ಟು ದಿನ ಆಯಿತು ಮದುವೆ ಆಗಿ? ಆಯಿತು ಸುಮಾರು ದಿನನೇ, ಇಬ್ಬರು ಮಕ್ಕಳವ್ರೆ. ಓ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಅಷ್ಟು ದೂರದಿಂದ ಇಲ್ಲಿಗೆ ಹೆಂಗೋ ಬಂದ್ಲು? ಹೆಂಗೆ ಬಂದ್ಲು ನಂಗೆ ಗೊತ್ತಿಲ್ಲ, ಅವಳಿಗೆ ಏನು ತಿಳಿಯಲ್ಲ, ಏನೂ ಇಲ್ಲ. ಅದಕ್ಕೆ ನಾನು ಕರ್ಕೊಂಡು ಹೋಗ್ಬೇಕು. ಎಂಥ ಬಟ್ಟೆಗಳು ಹಾಕಿದ್ಲು? ಅರ್ಶಿನ ಕಲರ್ ಬಟ್ಟೆ ಹಾಕಿದ್ಲು. ಅರ್ಶಿನ ಕಲರ್ ಬಟ್ಟೆಗಳು? ಹ್ಞೂ, ಅವಳು ಸೀರೆ ಉಟ್ಕೊಳೋದು, ಕತ್ತೊಳಗೆ ದೊಡ್ಡದು ನೆಕ್ಲೆಸ್ ಹಾಕಂತ ಇದ್ಲು. ಅದು ಇಲ್ಲ ಯಾವುದೋ ಅರ್ಶಿನ ಕಲರ್ ಬಟ್ಟೆಗಳು ಹಾಕೊಂಡಿದ್ಲು. ಏ ಶಾಂತ, ಸಕ್ಕು ಎಲ್ಲಿ?
ಎಲ್ಲ ಅಂಗಡಿ ತಗೊಂಡು ಬರ್ತೀನಿ ಅಂತ ಹೋದ್ಲಪ್ಪ. ಏನೋ ತಿಂಡಿ ಏನೋ ತಕೊಂಬರಕ್ಕೆ ಹೋದ್ಲ ಏನೋ?
ಸಕ್ಕುವ, ಸಕ್ಕುವ!
ಲೇ,
ಅಗೋಗೋ, ನಮ್ಮ ಸರಸ್ವತಿ, ಸರಸ್ವತಿ ಇಲ್ಲೇ ಎಲ್ಲ ಮಾತಾಡ್ತಾವಳೆ.
ತಾತ, ಹಿಂದೆ ಹಿಡೀರಿ ನೋಡ.
ಏಯ್, ಅಲ್ಲೇನು ಮಾಡ್ತಾ ಇದೀಯಾ?
ಅಲ್ಲಿ ನಿಂಕನವನಲ್ಲ ಹುಚ್ಚಿರ ಅಯ್ಯಪ್ಪನ, ನೀನ್ ನನ್ನ ಎಂದಿರು, ನೀನ್ ನನ್ನ ಎಂದಿರು ಅಂತಾನೆ. ಅದಕ್ಕೆ ಬನ್ನಿ ಇಲ್ಲಿ ಮುಚ್ಚಿಕೊಂತೀನಿ ನಾನು.
ಓ, ಇದು ಕತೆ. ಬೈಲಿ ಬಾಯ್ಲಿ.
ಹ್ಞೂ, ನಾನು ಬರಲ್ಲ ಓಲೆ.
ಬರ್ಬೇಕು, ಹೇಳದ್ ಮಾತು ಕೇಳಬೇಕು. ಆಗೋಗೋ, ಓ, ನನ್ನ ಹೆಂಡತಿ ಸರಸ್ವತಿ. ಸರಸ್ವತಿ, ಬಾ ಹೋಗೋಣ, ಬಾ ಹೋಗೋಣ. ನಿಂಗೆ ಇಲ್ಲೆಲ್ಲ ಗೊತ್ತಾಗಲ್ಲ, ಬಾ, ನಾವು ಕಾರಲ್ಲಿ ಹೋಗೋಣ ಬಾ. ನೋಡಪ್ಪ, ನಿನ್ನ ಹೆಸರೇನೋ ತಿಳಿದ್ ನಂಕ. ನನ್ನ ಹೆಸರು ರಘು. ನೋಡಪ್ಪ ರಘು, ಅವಳಿಗೆ ನನ್ನ ಮೊಮ್ಮಗಳು, ನನ್ನ ಮಗಳವಳಲ್ಲ ಮಗಳು, ಸೊಕ್ಕುಬಾಯಿ ಅಂತ. ನಿನ್ನ ಹೆಂಡತಿ ಏನು ಸೇಮ್ ಹಿಂಗೆ ಅವಳ ಏನು ಕತೆನೋ ನಂಗಂತೂ ತಿಳಿದು, ನಾನು ನೋಡಿಲ್ಲ. ಹೌದಾ? ಇದೇನು ತಾತ ಹಿಂಗೆ ಹೇಳ್ತಾ ಇದ್ದೀರಾ? ಇವು ಹಿಂಗೆ ಇರೋದು ನನ್ನ ಹೆಂಡತಿ ಸರಸ್ವತಿ. ನಿಮ್ಮ ಮೊಮ್ಮಗಳು ಹಿಂಗೆ ಅವಳೆ, ನನ್ನ ಹೆಂಡ್ತಿನೂ ಹಿಂಗೆ ಅವಳೆ. ಏನು ಸಮಾಚಾರ? ಸಮಾಚಾರ ಅದೇ, ಕೂತ್ಕ ಕೂತ್ಕ, ಹೇಳ್ತೀನಿ ಏನು ಸಮಾಚಾರ ಅಂತ. ಯಾಕಿಬ್ರು ಒಂದೇ ಥರ ಅವ್ರೆ ಅಂತ. ಕೂತ್ಕಲ್ಲ, ಬೆಂಚ್ ಮೇಲೆ ಕೂತ್ಕ. ಮೇಲೆ ಕೂತ್ಕೊಳ್ರಿ. ಇಲ್ಲಪ್ಪ, ನಮ್ಗೆ ಮೇಲೆ ಕೂತ್ಕೊಂಡು ಅಭ್ಯಾಸನೇ ಇಲ್ಲ. ನಾವು ಯಾವಾಗಿದ್ರು ಈ ಜಾಗದಾಗೆ ಕೂತ್ಕೊಳೋದು, ನೆಲದಾಗೆ ಕೂತ್ಕೊಳೋದು ನಾವು. ಹಾಂ, ನಿಮ್ಮ ಮಾವನೆಲ್ಲ ಅವನೆಲ್ಲ ಶಾನ್ ಬೊಗ್ರು. ಹಾಂ, ಶಾನ್ ಬೊಗ್ರವ್ರ ಅಪ್ಪನು ನಮ್ಮಪ್ಪನು ಒಂದೇ ತಾಯಿ ಮಕ್ಕಳು. ಹೌದಾ? ನಾನು ಯಾವತ್ತೂ ನಿಮ್ಮನ್ನು ನೋಡಿಲ್ಲಲ್ಲ. ಇರೋ ಇರೋ, ಪೂರ್ತಿ ಹೇಳ್ತೀನಿ ಕೇಳೋ. ನಮ್ಮಪ್ಪನು ಇಲ್ಲಿ ಮದುವೆ ಆಗಿದ್ನು ಈ ಊರಿಂದ. ಆಮೇಲೆ ನಮ್ಮ ಅಮ್ಮನವಳೆಲ್ಲ ಅವ್ರ ಅಮ್ಮನೂ ಅವ್ರ ಅಪ್ಪನು ತೀರ್ಕೊಂಬಿಟ್ರು. ನಮ್ಮ ಅಮ್ಮನ ಒಬ್ಬಳೇ ಮಗಳು, ನಮ್ಮ ಅಜ್ಜಿ ನಮ್ಮ ತಾತನ್ಕ. ನಮ್ಮ ಅಪ್ಪನು ಅಲ್ಲಿದ್ದಿದ್ದು ಆಸ್ತಿ ಎಲ್ಲ ಮಾರ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ನು. ಹಂಗಾಗಿ ಅಲ್ಲಿ ಅವ್ರು ನಮ್ಮನ್ನು ಮರ್ತೋದ್ರು, ನಾವಿಲ್ಲಿ ಅವ್ರನ್ನ ಮರ್ತೋದ್ವಿ ಅಷ್ಟೇ. ಓ, ಇರ್ಬೋದು ಇರ್ಬೋದು. ಅದಕ್ಕೆ ಸರಸ್ವತಿನೂ ಈ ಹುಡುಗಿ ಒಂದೇ ಥರ ಇರೋದು. ಊನಪ್ಪ, ಒಂದೇ ಥರನೇ ಇರೋದು. ಪೆದ್ ಪೆದ್ಗ ಹುಟ್ಟುಬಿಟ್ಟವ್ರೆ, ನಾವೇನು ಮಾಡೋಕ್ಕಾಗ್ತದೆ? ನಾನು ದೊಡ್ಡ ಮಗನು ಹಂಗೆ ಏನಾದರೂ ಕೆಲಸ ಹೇಳಿದ್ರೆ ಮಾಡ್ತಾನೆ, ಇಲ್ಲ ಅಂದರೆ ಸುಮ್ಮನೆ ಇರ್ತಾನೆ. ಯಾವ ಕಾಲದಾಗೋ ನಮ್ಮ ತಾತನು ತೋಟದಾಗ ಬೆಳೆ ಹಾಳು ಮಾಡ್ತವೆ ಅಂತ ಸುಮಾರು ಒಂದು 20 ಕೋತಿಗಳ್ಗ ಮದ್ದಾಕಿ ಸಾಯಿಸ್ಬಿಟ್ನಂತೆ. ಆ ಕೋತಿಗಳನ್ನ ಸಾಯಿಸಿರೋ ಶಾಪ ಇವತ್ತು ನಮ್ಮ ಮಕ್ಕಳು ಹಿಂಗೆ ಪೆದ್ರಾಗಿ ಹುಟ್ಟವ್ರಪ್ಪ. ಎಲ್ಲಿ ಶಾಸ್ತ್ರ ಕೇಳಿದ್ರು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿಸ್ರಿ, ಸರೋತೈತೆ, ತಲೆ ಮೇಲೆ ಕೂದಲು ಬರ್ತವೆ ಅಂತ ಹೇಳ್ತಾರೆ. ಅದೇನೋ ಟೈಮೇ ಒಂದ್ಗೂಡ್ತಾ ಇಲ್ಲ, ಅದೇನು ಮಾಡೋದೋ ಏನೋ. ಇವಾಗ ನಿಮ್ಮೂರ್ಗೆ ಒಂದು ದಿವಸ ಬರಬೇಕು. ನಿಮ್ಮೂರ್ಗೆ ಬಂದು ನಿಮ್ಮ ಮಾವನ ಹತ್ರ ಮಾತಾಡಬೇಕು, ಹಿಂಗೆ ದೇವಸ್ಥಾನ ಕಟ್ಸೋಣ ಅಂತ. ಏನು ಹೇಳ್ತಾನೋ ಏನೋ ನಂಗಿನ್ನ ತಿಳಿದು. ಹೌದಾ? ಕೋತಿನ ಸಾಯಿಸಿದ್ರೆ ಹಿಂಗೆಲ್ಲ ಆತೈತಾ? ಓ, ಎಂತ ಮಾತು ಹೇಳ್ತೀಯಪ್ಪ? ಕೋತಿಗಳು ಆಂಜನೇಯ ಸ್ವಾಮಿ ಸ್ವರೂಪ ಅಲ್ಲೇನಪ್ಪ? ಓ, ಹಂಗೆ. ಹ್ಞೂ, ಸರಿ ಸರಿ. ನಾವು ನಿಮ್ಮನ್ನೆಲ್ಲ ಮರ್ತೋಗಿದ್ರಪ್ಪ, ಊರನ್ನೇ ಮರ್ತೋಗಿದ್ರೆ. ನನ್ನ ಮೊಮ್ಮಗಳು ಅದೇನೋ ಪರೀಕ್ಷೆ ಬರೀಬೇಕು ಅಂತ ಬಂದು ಅಲ್ಲಿರೋಕೆ ಜಾಗ ಇಲ್ದಿರಾ ನಿಮ್ಮ ಮಾವನವ್ರ ಮನೆಗೆ ಬಂದವಳೆ. ಅಲ್ಲೇ ಅವಳೆ ನನ್ನ ಮೊಮ್ಮಗಳು. ಇವತ್ತೇನೋ ಕಡೆ ಪರೀಕ್ಷೆ ಅಂತೆ, ಪರೀಕ್ಷೆ ಬರೆದ್ಬಿಟ್ಟು ಬಂದ್ಬಿಡ್ತಾಳೆ. ಓ, ಉಷಾ ಅನ್ನೋ ಹುಡುಗಿ. ಹ್ಞೂ, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು. ನನ್ನ ಮಗಳ ಇಬ್ಬರು ಹೆಣ್ಮಕ್ಳೇ. ಹಾಂ, ಇಬ್ಬರನ್ನೂ ಒಬ್ಬೊಬ್ರಿಗೆ, ನಂಗೂ ಇಬ್ಬರು ಗಂಡು ಮಕ್ಕಳು, ಇಬ್ಬರನ್ನೂ ಒಬ್ಬೊಬ್ರಿಗೆ ತಂದ್ಕೊಳ್ಳೋಣ ಅಂತ. ಇವಳು ಚಿಕ್ಕವಳೇನೋ ಓದಿಲ್ಲ, ನಾನು ಹೋಗಲ್ಲ ಹೋಗಲ್ಲ ಅಂದ್ಲು. ಅವಳು 10ನೇ ಕ್ಲಾಸ್ ಗಂಟ ಓದವಳೆ. ಸಾಕು ಸಾಕು, 10ನೇ ಕ್ಲಾಸ್ ಗಂಟ, ಇನ್ನು ಮುಂದಕ್ಕೇನು ಓದ್ಸಕ್ಕೆ ಹೋಗಲ್ಲ, ಸಾಕು. ಸರಿ ಮಾವ, ನಮ್ಮ ಮಾವನ ತಮ್ಮನ ಮೇಲೆ ನೀವು ನಂಗೆ ಮಾವನಾಗಬೇಕು. ಸರಿ, ನಾನು ಹೊರಡ್ತೀನಿ. ಸ್ಕೂಲಲ್ಲಿ ಸಿಗ್ನೇಚರ್ ಮಾಡಬೇಕು, ಮಾಡಿಬಿಟ್ಟು ನಾನು ಊರಿಗೆ ಹೊರಡ್ತೀನಿ. ಇರ ಹೋಗ್ಯಾ, ಅಪ್ರೂಪಕ್ಕೆ ಬಂದಿದ್ದೀನಿ ನೆಂಟ್ನು ನಮ್ಮ ಮನೆಗ. ಇರು ಹೋಗ್ಯಾ.
ಇಲ್ಲ ಮಾವ, ನಾನು ಹೋಗ್ಬೇಕು, ಕೆಲಸ ಇದೆ ನನಗೆ. ನೀವು ಇಲ್ಲೇನು ಕೆಲಸ ಮಾಡ್ತೀರಾ? ತೋಟದ ಕೆಲಸನಾ? ಹ್ಞೂ ಹ್ಞೂ, ತೋಟದ ಕೆಲಸನೂ ಮಾಡ್ತೀರಿ. ಯಾರನ ಈ ಸುಪಾರಿಗಳು ಕೊಟ್ಟರೆ ಕೊಲೆಗಳು ಅದೆಲ್ಲ ಮಾಡೋದು ನಮ್ಮ ಕೆಲಸ. ಅಯ್ಯಯ್ಯೋ, ಏನು ಚಿಕ್ಕ ಮಾವ ಹಿಂಗೆ ಹೇಳ್ತಾ ಇದ್ದೀರಾ ಕೊಲೆ ಅಂತ?
ಏ, ನಮ್ಮ ಮಾಮನು ತೊಳೆನೇ ಮಾರೋದು. ಹ್ಞೂ, ಒಂದೊಂದ್ ದಿನ ಕೈ ತಾಳು ಎಲ್ಲ ಮನೆ ಕೈ ಬರ್ತಾನೆ ನಮ್ಮ ಮಾವನು.
ಏನು ಮಾಡೋಕ್ಕಾಗಲ್ಲ, ನಮ್ಗೆ ರೂಢಿ ಆಗೋಗ್ಬಿಟ್ಟದೆ, ನಮ್ದು ಅದೇ ಜೀವನ. ಯಾವ ಸುಪಾರಿ ಕೊಟ್ಟರೆ ಅವ್ರು ತೆಗಿತಾ ಇರೋದೆ. ಅಯ್ಯೋ, ಹಂಗೆಲ್ಲ ಮಾಡೋದು ತಪ್ಪಲ್ಲ, ಪೊಲೀಸರು ಇಟ್ಕೊಂಡೋಗ್ತಾರಲ್ಲ. ಪೊಲೀಸರು ನಮ್ಗೆ ಅತ್ತೆ ಮನೆ ಇದ್ದಂಗೆ, ಹಂಗೆ ಓದ್ತೀರಿ ಹಿಂಗೆ ಬರ್ತೀರಿ ನಾವು ಅಷ್ಟೇ. ಹ್ಞೂ ಸರಿ ಮಗ, ನಾನು ಓದ್ತೀನಿ, ನಾನು ಹೋಗ್ಬೇಕು. ಸೈನ್ ಹಾಕ್ಬಿಟ್ಟು ಬಾವಾಗಯ್ಯ, ಬಾವಾಗ ಏನೇನು ಮಾಡ್ತಾಳೆ ತಿನ್ಬಿಟ್ಟು ಇವತ್ತೊಂದು ದಿವಸ ಇಲ್ಲಿದ್ಬಿಟ್ಟು ನಾಳೆ ಬೆಳಗ್ಗೆನೆ ಹೋಗಿ ಅಂತೆ. ಇಲ್ಲ ಮವ, ನಾನು ಹೋಗ್ಬೇಕು, ಅರ್ಜೆಂಟಾಗಿ ನನ್ನ ಕೆಲಸ ಐತೆ. ಅಯ್ಯೋ, ಹೊಲ್ಟೆ ಹೋಗ್ಬಿಟ್ನೆ.
ನಿನ್ನ ಮನೆಗೆ ಬಂದವ್ರ ಹತ್ರ ಎಲ್ಲ ಹಂಗೆ ಹೇಳಿದ್ರೆ ಅವ್ರು ಇರ್ತಾರಾ? ಭಯ ಪಡಲ್ಲ ಅವರು? ಅಯ್ಯ, ನಿಂಗೆ ಎಷ್ಟು ಹೇಳಿದ್ರು ಇಷ್ಟಪ್ಪ ಬುದ್ಧಿ.
ನೋಡಮ್ಮ, ನನಗೆ ಮುಚ್ಚು ಮರ ಏನಿಲ್ಲ, ನಾವೇನು ಕೆಲಸ ಮಾಡ್ತೀರೋ ಅದನ್ನ ಹೇಳೋದೇ ನಂಗೆ ಅಭ್ಯಾಸ. ಹ್ಞೂ, ಅವ್ರಿಗೆ ಧೈರ್ಯ ಇಲ್ಲ ಅಂತಂದರೆ ನಾನು ಏನು ಮಾಡೋಕ್ಕಾಗ್ತದೆ?
ಲೇ ತಾತ.
ಏನಾ?
ನಾಳು ಚಪಾತಿನ ನೋಡಕ್ಕೋ ಹೆಂಗವಳ ಏನು ಅಂತ ನೀನು ಹುಡ್ಕ ಹೋಗೋಗ, ನಾನು ಕಕ ಹೋಗ.
ಹಾಂ ಸರಿ ಬಿಡು, ಕರ್ಕೊಂಡು ಹೋಗ್ತೀನಿ.
ಸೀನಪ್ಪ, ಸೀನಪ್ಪ, ಸೀನಪ್ಪ.
ಸರ್, ಅದು ರೇಷನ್ ಎಲ್ಲ ಈಚೆಗೆ ತೆಗಿಯೋದಾ?
ಬೇಡ, ಇರೀ, ನಮ್ದಂತ ಒಂದು ಜಾಗ ಕೊಡಲಿ ಅವರು, ಆಮೇಲೆ ರೇಷನ್ ತೆಗೀರಂತೆ.
ಸರಿ ಸರ್, ಆಯಿತು.
ನೀವು ಕಾರಲ್ಲಿ ಕೂತ್ಕೋಗ್ರಿ. ಸೀನಪ್ಪ, ಸೀನಪ್ಪ.
ಓಹೋ, ಏನು ಬುದ್ಧಿ, ಏನು ಬುದ್ಧಿ ಇದ್ದಕ್ಕಿದ್ದಂಗೆ? ಏನೋ ನಿನ್ನೆ ನೋಡ್ಬೇಕನ್ನಿಸ್ತು ಸೀನಪ್ಪ, ಅದಕ್ಕೆ ಬಂದ್ಬಿಟ್ರಿ. ಓ, ಈ ಕಾಡಾಗಿರೋ ಬಡವ್ರ ಮೇಲೆ ಎಷ್ಟು ಪ್ರೀತಿ.
ಹ್ಞೂ ಸೀನಪ್ಪ, ಅದಕ್ಕೆ ಬಂದ್ಬಿಟ್ಟು ನಾವು ಒಂದೆರಡು ದಿವಸ ಈ ಕಾಡಾಗ ಇರೋಣ ಅಂತ, ಒಂದು ಮೂರ್ನಾಲ್ಕು ದಿವಸ.
ಇರ್ರಿ ಇರ್ರಿ ಇರ್ರಿ, ಏನು ತಪ್ಪಿಲ್ಲ, ಇರ್ರಿ.
ನಮಗೆ ಉಳ್ಕೊಳಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ ಸೀನಪ್ಪ.
ಅದಕ್ಕೇನಂತ ಬುದ್ಧಿ, ನಡೀರಿ. ನಮ್ಮ ಮನೆಗ ನಾನು, ನಮ್ಮ ಅಮ್ಮನು, ನನ್ನ ಹೆಂಡ್ತಿ, ನಾವು ಮೂರೇ ಜನ ಇರೋದು. ನಮ್ಮ ಜೊತೆಗೆ ಇರ್ರಿ, ಮನೆ ದೊಡ್ಡಗೈತೆ. ಎಲ್ಲೂ ಹೋಗ್ಬೇಡ್ರಿ ನೀವು, ಇಲ್ಲೇ ಇರ್ರಿ. ಕಾಡೆಲ್ಲ ಸುತ್ತಾಕೊಂಬಂದು ನಮ್ಮ ಮನೆಗೆ ಊಟ ತಿಂದು ನಮ್ಮ ಮನೆಗೆ ಮಲಗ್ರಿ.
ಓ, ಸೀನಪ್ಪಂದು ಎಷ್ಟು ದೊಡ್ಡ ಮನ್ಸು ನೋಡ ರವಿ.
ಇದೇನು ಬುದ್ಧಿ, ಯಾರೋ ಕಾರಾಗವ್ರೆ?
ನಮ್ಮ ಭಟ್ರು ಭಟ್ರು ಅಡುಗೆ ಭಟ್ರು ಏನು ಬೇಕೋ ಅದೆಲ್ಲ ತಿಂದು ತಂದಿದ್ದೀವಿ ನಾವು. ನೀವು ಯಾವತ್ತು ನೋಡಿರಲ್ಲ, ತಿಂದು ಇರಲ್ಲ ಅಂತ ಅಡುಗೆ ಮಾಡಿರ್ತಾನೆ ಸೀನಪ್ಪ ನಿಮ್ಗ.
ಅದೆಲ್ಲ ಏನು ಬುದ್ಧಿ, ನಮ್ಮ ಮನೆಗೆ ನಮ್ಮೋಳು ಇದ್ಲಲ್ಲ, ಎಲ್ಲ ಮಾಡಿಗ್ತಾ ಇದ್ಲಲ್ಲ.
ಇಲ್ಲ ಇಲ್ಲ, ನಮ್ಮ ಭಟ್ರು ಕೈ ರುಚಿ ಒಂದ್ಸರಿ ನೋಡ್ರಿ ನೀವು. ಅದಕ್ಕೆ ನಾವು ಇರೋ ದಿವಸನೂ ಅಡುಗೆ ಮಾಡಕ್ಕೆ ಕರ್ಕೊಂಬಂದಿದ್ದೀನಿ. ನಿಮ್ಮನೆಗೂ ಹೇಳ್ಬಿಟ್ರಿ ಅಡುಗೆ ಮಾಡಬೇಡ್ರಿ ಅಂತ, ನಮ್ಮ ಭಟ್ರೆ ಮಾಡ್ತಾರೆ.
ಓ, ಹಂಗಾದ್ರೆ ನೀವು ಎಷ್ಟು ದಿವಸ ನಮ್ಮೊಳಗ್ರು ಅಷ್ಟು ಆರಾಮು.
ಹೌದೌದು.
ಯಾರೋ ಇನ್ನೊಬ್ಬ ಹುಡುಗಿದ್ದಂಗವನೇ, ಆ ಹುಡುಗನ ಭಟ್ರು ಮಗನು ಏನೋ ತರಕಾರಿ ಗಿರ್ಕಾರಿ ಹೆಚ್ಕೊಡಕ್ಕ, ಅಕ್ಕಿ ತೊಳೆಯಕ್ಕ, ಅದಕ್ಕೆ ಇದಕ್ಕೆ ಇರ್ತಾನೆ ಅಂತ ಕರ್ಕೊಂಬಂದವನೆ. ಓ ಸರಿ ಸರಿ ಬುದ್ಧಿ, ಆಗ್ಬೋದು ಆಗ್ಬೋದು.
ಸೀನಪ್ಪ, ನಾವು ಬಂದು ಇಲ್ಲಿರೋದಕ್ಕೆ ನಿಮ್ಗೇನು ಬೇಜಾರಿಲ್ಲಲ್ಲ?
ಎಂತ ಮಾತು ಹೇಳಿದ್ರೆ ಏನು ಬೇಜಾರೋ, ಏನು ಬೇಜಾರಿಲ್ಲ. ನಡಿ ನಡೀರಿ, ಮನೆ ಒಳಗೆ ಹೋಗೋಣ. ಮುಂದುವರಿಯುವುದು.